ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Malenadageleya. ನೀವೇನು ನೋಡ್ತಾ ಇದ್ದೀರಿ ಇವತ್ತಿನ ವಿಡಿಯೋ ವೆಂಚುರಿ ಬಗ್ಗೆ ಇರ್ತಕ್ಕಂಥ ಒಂದು ವಿಡಿಯೋ ಇದು. ಇದು ರೈತರಿಗೆ ತುಂಬ ಉಪಯುಕ್ತವಾದಂಥ ಒಂದು ಸಾಧನ ಅಂತಲೇ ಹೇಳ್ಬೋದು. ವೆಂಚುರಿ ಮುಖಾಂತರವಾಗಿ ನೀವು ಕೆಲವು ಫರ್ಟಿಲೈಸರ್ಸ್, ಲಿಕ್ವಿಡ್ ಫರ್ಟಿಲೈಸರ್ಸ್ನೆಲ್ಲ ಕಳಿಸ್ಬೋದು. ನೀವೇನು ನೋಡ್ತಾ ಇದ್ದೀರಿ, ಈಗ ನಾನು ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಈ ಮಾರ್ಕಿಂಗಲ್ಲಿ ಎಷ್ಟು ಬರುತ್ತೆ ಏನು ಕರೆಕ್ಟಾಗಿ ಮಾರ್ಕಿಂಗ್ ಒಂದು ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಪೈಪಲ್ಲಿ ಮೇಯ್ನ್ ಪೈಪ್ಲೈನ್ ಇದೆ ನಮ್ಮದು, ಹಳೆ ಪೈಪ್ಲೈನು. ಆ ಪೈಪ್ಲೈನ್ನ ಕಟ್ ಮಾಡಿ ಈಗ ವೆಂಚುರಿನ ಅಲ್ಲಿ ನಾನು ಮೇಲೆ ಎಬ್ಬಿಸ್ಕೋತೀನಿ. ಅದಕ್ಕೆ ಇವಾಗ ಬೆಂಡ್ ಹಾಕ್ಕೊತೀನಿ ಅಲ್ಲಿ ಕಟ್ ಮಾಡಿ. ಈ ವೆಂಚುರಿಯಿಂದ ನೀವು ಲಿಕ್ವಿಡ್ ಫರ್ಟಿಲೈಸರ್ಸ್ ಅಂದರೆ ದ್ರವ ರೂಪದ ಒಂದು ಗೊಬ್ಬರಗಳನ್ನು ಕಳಿಸ್ಬೋದು. ಯಾವುದೇ ಥರವಾದಂಥ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಕಳಿಸ್ಬೋದು. ಸಾವಯವ ಆಗಿರ್ಬೋದು ಅಥವಾ ಆರ್ಗ್ಯಾನಿಕ್ ಅಲ್ಲದೆ ಇರೋಂಥದ್ದು ಇನ್ಆರ್ಗ್ಯಾನಿಕ್ ಐಟಮ್ಸ್ ಆದರೂ ಕಳಿಸ್ಬೋದು. ಲಿಕ್ವಿಡ್ ಇದರ ಇದ್ದರೆ ದ್ರವ ರೂಪದ DAP ಅಂತ ಏನೋ ಬಂದಿದೆ ಅಂತ ಆ ಟೈಪಲ್ಲಿ. ಆಮೇಲೆ ನೀವು ಗೊಬ್ಬರಗಳನ್ನು ಕರಗಿಸ್ಬಿಟ್ಟು ಬೇಕಿದ್ದರೆ ನೀರಲ್ಲಿ ಡ್ರಮ್ಮಲ್ಲಿ ಇಟ್ಬಿಟ್ಟು ಕರಗಿಸಿ ಕಳಿಸ್ಬೋದು. ಆ ಥರದ ಒಂದು ಇದಕ್ಕೆ ಈ ವೆಂಚುರಿ ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ಎರಡು ಸೈಡು ಕತ್ತರಿಸ್ಕೊಂಡಿದ್ದಾಯ್ತು. ಈಗ ಗಮ್ ಹಚ್ಕೊಂಡು ಬೆಂಡ್ ಹಾಕ್ಕೊತೀನಿ. ಬೆಂಡ್ ಹಾಕ್ಕೋಬೇಕು, ಟೈಟ್ ಮಾಡಿ ಕ್ಲೀನಾಗಿ ಒಳ್ಳೆ ಗಮ್ಮನ್ನು ಯೂಸ್ ಮಾಡಿ. ಸಾಲ್ವೆಂಟ್ ಒಳ್ಳೇದಿದ್ದಷ್ಟು ನಿಮಗೆ ಅದು ಇದು ಕೊಡೋದಿಲ್ಲ. ಇದು ಸ್ವಲ್ಪ ಪೈಪ್ ಅಲ್ಲಾಡದೇ ಇರಲಿ ಅಂತ ಮಣ್ಣು ಹಾಕ್ಕೊತೀನಿ. ಇದು ಹೇಗೆ ಹಾಕೋದು ಅಂಥೇಳಿ ಸ್ವಲ್ಪ ಕನ್ಫ್ಯೂಷನ್ ಆಯ್ತಿದು ಸ್ಟಾರ್ಟಿಂಗಲ್ಲಿ, ಹೇಗೆ ಬರುತ್ತೆ ಏನು ಎತ್ತ ಅಂಥೇಳಿ. ಅದಕ್ಕೆ ಸ್ವಲ್ಪ ಒಂದು 5-10 ನಿಮಿಷ ಫುಲ್ ತಲೆ ಕೆಡಿಸ್ಕೊಂಬಿಟ್ಟೆ, ಯಾವ ಥರ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಟೀ ತಿರುಗಿಸಿ ಬೆಂಡ್ ಹಾಕಿ ಎಲ್ಬೋ ಹಾಕಿ ಎಲ್ಲ ಮಾಡಿದ್ದೀನಿ. ನಾನು ಇದಕ್ಕೆ ಎಲ್ಬೋ ಹಾಕಿದ್ದೀನಿ, ಯಾವುದಕ್ಕೆ ವೆಂಚುರಿಗೆ ಎಲ್ಬೋ ಹಾಕಿದ್ದೀನಿ. ಮೇಯ್ನ್ ಪೈಪ್ಲೈನ್ಗೆ ಬೆಂಡ್ ಹಾಕಿದ್ದೀನಿ. ಬೆಂಡ್ ಯಾಕೆ ಅಂದರೆ ತಕ್ಷಣಕ್ಕೆ ನೀರು ತಿರುಗೋದಿಲ್ಲ, ಅಂದರೆ ಫೋರ್ಸ್ ಪ್ರೆಷರ್ ಕಟ್ಟಾಗೋದಿಲ್ಲ ಅನ್ನೋದೊಂದೋಸ್ಕರ. ಅದು ನನ್ನ ಥಿಂಕಿಂಗ್, ಅದು ನನಗೆ ಗೊತ್ತಿಲ್ಲ, ನನ್ನ ಒಂದು ಥಿಂಕಿಂಗಲ್ಲಿ ಹಾಕಿದ್ದೀನಿ. ಸುಮ್ಮನೆ ಯೋಚನೆ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ಮತ್ತು ಈಗ ನನಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟಿಗೆ ನಾನು ಅದನ್ನು ಕಟ್ ಮಾಡ್ಕೊತೀನಿ ಪೈಪನ್ನು, ಮೇಯ್ನ್ ಪೈಪ್ಲೈನಲ್ಲಿ ಬರೋವಂಥ ನೀರಿಗೆ. ಅದನ್ನ ಯಾಕೆ ಕಟ್ ಮಾಡ್ತಾ ನನ್ನಷ್ಟು ಹೈಟ್ ಅಂದರೆ ಅಪ್ರಾಕ್ಸಿಮೇಟ್ ಒಂದು 4 ಫೀಟ್ 4 ಅಡಿ ಹೈಟಿಗೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅಡಿಕೆ ತೋಟ ಆಗಿರೋದ್ರಿಂದ ನಾವು ಮಣ್ಣು ಹಾಕ್ದಂಗೂ ಒಂದು 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ ಅನ್ನೋತ್ತಿಗೆ ಒಂದು ಅರ್ಧ ಮುಕ್ಕಾಲು ಅಡಿ, 1 ಅಡಿ ಹೈಟ್ ಬರುತ್ತದು. ಮಣ್ಣು ಬಿದ್ದು ಬಿದ್ದು ಅದ್ರ ಮೇಲೆ ಮಣ್ಣು ಹಾಕಿ ಲೆವೆಲ್ ಮಾಡಿ ಒಂದೊಂದೂವರೆ ಅಡಿ ಹೈಟ್ ಬರುತ್ತೆ. ಮೇಯ್ನ್ ಪೈಪ್ಲೈನ್ ಕೂರಿಸ್ಕೊಂಡಿದ್ದೀನಿ. ಈಗ ವಾಲ್, ಅದಕ್ಕೆ ಮೇಯ್ನ್ ಪೈಪ್ಲೈನ್ಗೆ ವಾಲ್ ಮತ್ತು ಇದನ್ನು ಹಾಕ್ಕೊತೀನಿ.
ಮೈನ್ ಪೈಪ್ಲೈನ್ಗೆ ಪೀಸ್ ಹಾಕ್ಕೊಂಡಿದ್ದೀನಿ ಕನೆಕ್ಷನಿಗೋಸ್ಕರ, ಒಂದು ಪೈಪಿನ ಪೀಸ್. ನಾನು ಇಲ್ಲಿ ಯೂಸ್ ಮಾಡಿರೋದು ಆಲ್ಮೋಸ್ಟು ಹಳೆ ಪೈಪ್ಗಳು ಏನು ಮನೇಲಿದ್ದು ಅದನ್ನೇ ಯೂಸ್ ಮಾಡಿದ್ದೀನಿ. ಬೆಂಡು, ಎಲ್ಬೋ, ವೆಂಚುರಿ ಒಂದೇ ನಾನು ತಂದಿರೋದು. ಮಿಕ್ಕಿರೋದು ಸಣ್ಣ ಸಣ್ಣ ಪೀಸ್ಗಳು, ಒಂದೆರಡು ಟೀ, ಅದೆಲ್ಲ ಹಳೇದೆಲ್ಲ ಇತ್ತು ನನ್ನ ಹತ್ರ, ಅದನ್ನೇ ಇದು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಈಗ ಬೆಂಡ್ ಹಾಕಿ ನಾನು ಒಂದು ಗೇಟ್ ವಾಲ್ ಇಟ್ಟಿದ್ದೀನಿ. ಅದಕ್ಕೆ ಈ ಗೇಟ್ ವಾಲ್ ಏನಕ್ಕೆ ಅಂಥೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವೆಂಚುರಿನಲ್ಲಿ ಈ ಗೇಟ್ ವಾಲ್ ಮೇಯ್ನ್ ಆಗಿರುತ್ತೆ. ಅಳತೆ ತೊಗೊಂಡು ಮತ್ತೆ ಪೈಪ್ನ ಕಟ್ ಮಾಡಿ ಗಮ್ ಹಾಕ್ಕೊಂಡು ಅದಕ್ಕೆ ಟೀ ಹಾಕ್ಕೊಂಡಿದ್ದೀನಿ ಆ ಕಡೆ ವಾಲಿಂದ ಆ ಕಡೆ ಸೈಡಲ್ಲಿ, ಅದು ವೆಂಚುರಿ ಕೂರಿಸೋದಕ್ಕೆ. ಈಗ ವೆಂಚುರಿ ಕೂರಿಸ್ತೀನಿ. ಅದು ಪೈಪು ವೆಯ್ಟಿಗೆ ಬೆಂಡ್ ಆಗುತ್ತೆ, ಅದಕ್ಕೋಸ್ಕರ ನೀವು ಸಪೋರ್ಟಿಗೆ ಏನಾದ್ರು ಒಂದು ಇಟ್ಕೊಂಡಿದ್ರೆ ಒಳ್ಳೆಯದು. ನೋಡಿ, ಎರಡನೇ ಸೈಡು ಮತ್ತೆ ಟೀ ಹಾಕಿ ಮತ್ತೆ ಕನೆಕ್ಷನ್ ಹಾಕಿ ವಾಲ್ಗೆ ಕನೆಕ್ಷನ್ ಕೊಡ್ತಾಯಿದ್ದೀನಿ. ಫಿಟ್ಟಿಂಗ್ಸ್ ಮಾತ್ರ ಕ್ಲೀನಾಗಿ ಮಾಡ್ಕೊಳ್ಳಿ, ಲೀಕೇಜ್ ಇರಲ್ಲ. ಲೀಕೇಜ್ ಇದ್ದರೆ ಸುಮ್ಮನೆ ರಿಸ್ಕ್ ಆಗುತ್ತೆ, ಅದಕ್ಕೋಸ್ಕರ ನೋಡಿ ಹೀಗೆ ಮತ್ತೆ ಇದನ್ನು ಬೆಂಡ್ ಹಾಕಿ ಮತ್ತೆ ಕೆಳಗಡೆ ಮೇಯ್ನ್ ಲೈನನ್ನು ಗಮ್ ಖಾಲಿ ಆಗ್ತಾ ಬಂದಿದೆ, ಮತ್ತು ಅದನ್ನು ಕೆಳಗಡೆ ಕಳಿಸ್ಕೊತೀನಿ. ಇದನ್ನ ಅಳತೆ ತೊಗೊಂಡ್ಬಿಟ್ಟು ಮತ್ತೆ ಆ ಮೇನ್ ಲೈನ್ ಪೈಪನ್ನು ಅಳತೆ ತೊಗೊಂಡು ಸ್ವಲ್ಪ ಕುಳ್ಳ ಆಯ್ತದು, ನಾನು ಅವಾಗ ಕಟ್ ಮಾಡ್ಕೊಂಡಿದ್ದು ಜಾಗ ಬೇಕಾಯ್ತು. ಈಗ ಮತ್ತೆ ಅದಕ್ಕೆ ಸ್ವಲ್ಪ ಜಾಗ ಮಣ್ಣನ್ನು ಸ್ವಲ್ಪ ಬಿಡಿಸ್ಕೊಂಡು ಮತ್ತೊಂದು ಸ್ವಲ್ಪ ಪೈಪನ್ನು ಬಿಡಿಸ್ಕೊತೀನಿ. ಅದು ಹಾಗೆ ನಾವೊಂದು ಅಳತೆ ತೊಗೊಂಡ್ರೆ ಅದು ಮತ್ತೊಂದು ಥರ ಅಳತೆ ಆಗಿರುತ್ತೆ. ಪರ್ಫೆಕ್ಟಾಗಿ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಳ್ಳೋಕ್ಕಾಗೋದಿಲ್ಲ. ಇದು ಫಸ್ಟ್ ಟೈಮ್ ಫಿಟ್ಟಿಂಗ್ ನಂದು, ಅದಕ್ಕೋಸ್ಕರ ಸ್ವಲ್ಪ ವೇರಿಯೇಷನ್ ಆಯಿತು. ಈಗ ಕೆಳಗಡೆ ಮತ್ತೊಂದು ಬೆಂಡ್ ಹಾಕಿ ಅದು ಕ್ಲೀನಾಗಿ ಒರೆಸ್ಕೊತೀನಿ, ಯಾಕೆ ಅಂದರೆ ಮಣ್ಣು ಧೂಳು ಇಂಥದ್ದೆಲ್ಲ ಇದ್ದರೆ ಗಮ್ಮು ಕರೆಕ್ಟಾಗಿ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ಆ ಪೈಪನ್ನು ಹಾಕ್ಬಿಟ್ಟು ಕನೆಕ್ಷನ್ ತೊಗೊಂಡು ನಾನೀಗ ಯಾವ ಥರ ಬರುತ್ತೆ ಅಂತೇಳಿ ಅಳತೆ ತೊಗೊತಾ ಇದ್ದೀನಿ, ಎಲ್ಲಿಗೆ ಬರ್ಬೋದು ಪೈಪು ಅಂತೇಳಿ ಕಟ್ ಮಾಡೋದಕ್ಕೆ. ಅದನ್ನ ಅಲ್ಲಿ ಕಟ್ ಮಾಡಿಕೊಂಡು ಅದನ್ನು ತಕ್ಕೊಂಡು ಮತ್ತು ಅದನ್ನ ಕ್ಲೀನಾಗಿ ಒರೆಸ್ಕೊತೀನಿ. ಒರೆಸ್ಕೊಂಡು ಮತ್ತು ಗಮ್ ಹಾಕಿ ಫಿಟ್ಟಿಂಗ್ ತೋರಿಸ್ತೀನಿ ನೋಡಿ. ಇವಾಗ ಈ ಥರ ಆಗಿದೆ. ಈ ಥರ ಬೆಂಡ್ ಹೋಗಿ ಮತ್ತು ಅಲ್ಲಿ ಟೀ ಕನೆಕ್ಷನ್ ಕೊಟ್ಟು ವೆಂಚುರಿ ಹಾಕಿದ್ದೀನಿ. ವೆಂಚುರಿ ಫಿಟ್ಟಿಂಗ್ಸು ನಾನು ಮನೇಲೇ ಮಾಡ್ಕೊಂಡಿದ್ದೆ. ಇದು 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 ವೆಂಚುರಿ ಈ ಥರ ಇದೆ ನೋಡಿ. ಇಲ್ಲಿ ಸಿಂಬಲ್ ಕಾಣ್ತಾ ಇದೆ ನಿಮಗೆ, ಅದು ಆ ಮಾರ್ಕಲ್ಲೇ ಆ ಕಡೆ ಇದರಲ್ಲೇ ಫ್ಲೋ ಆಗಬೇಕು ನೀರು ಅಂತ, ಹರಿಬೇಕು ಆ ಕಡೆ ಇದರಲ್ಲಿ. ಅಲ್ಲಿ ಬಂದಿದ್ದು ಮತ್ತೆ ವೆಂಚುರಿಗೆ ಥ್ರೆಡೆಡ್ ಕ್ಯಾಪ್ ಹಾಕ್ಕೊಂಡು ಮತ್ತು PVCಗೆ ಕನೆಕ್ಷನ್ ಕೊಟ್ಟು ಮತ್ತೆ ಟೀ ಹಾಕಿ ಮತ್ತೆ ಬೆಂಡಲ್ಲಿ ಮೇನ್ ಪೈಪ್ಲೈನ್ ಆಗಿ ಹೋಗುತ್ತದು. ಇದು ಹೇಗೆ ವರ್ಕ್ ಆಗುತ್ತೆ ಅಂಥೇಳಿ, ಇದು ಹಳೇದು ನೋಡಿ ಈ ಥರ ಇತ್ತು, ಸ್ಟ್ರೈಟ್ ಇತ್ತು. ಅದನ್ನ ತೆಗೆದುಬಿಟ್ಟು ಮೇಲೆ ಹೋಗಿ ಹಿಂಗೆ ಮತ್ತೆ ಕೆಳಗಿಳಿದು ಮತ್ತೆ ಫುಲ್ ಕೆಳಗೆ ಬಂದು ಮತ್ತೆ ಹೋಗುತ್ತೆ ಒಳಗೆ, ಆ ಕಡೆ ಸೈಡ್ ಹೋಗುತ್ತೆ. ಅದು ಮೇನ್ ಪೈಪ್ಲೈನ್.
ಇವಾಗ ನೋಡ್ತಾ ಇದ್ದೀರಲ್ಲ, ನೀರು ಬಿಟ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಫೋರ್ಸಲ್ಲಿ ಬರ್ತಾ ಇದೆ. ಅಂದರೆ ಮೈನ್ ಪೈಪ್ಲೈನಲ್ಲೂ ಹೋಗ್ತಾಯಿದೆ, ವೆಂಚುರಿನಲ್ಲೂ ಹೋಗ್ತಾ ಇದೆ ನೀರು. ಇವಾಗ ಮೈನ್ ಪೈಪ್ಲೈನಲ್ಲಿ ನಾನು ಸ್ವಲ್ಪ ಅದನ್ನು ಕ್ಲೋಸ್ ವಾಲ್ನ ತಿರುಗಿಸ್ತಾ ಬರ್ತೀನಿ. ವಾಲ್ನ ತಿರುಗಿಸ್ತಾ ಬಂದಂಗೂ ನಿಮಗೆ ನೀವು ನೋಡ್ತಿರ್ಬೋದು ನೀರು ಕಡಿಮೆ ಆಗ್ತಾಯಿದೆ. ಈ ವೆಂಚುರಿನಲ್ಲಿ ಬರ್ತಾ ಇದೆಯಲ್ಲ ಆ ನೀರು ಕಡಿಮೆ ಆಗ್ತಾಯಿದೆ. ನಿಮಗೆ ಆ ಶಬ್ದ ಕೇಳ್ತಿರ್ಬೋದು, ಶಬ್ದ ಥರ ಸ್ವಲ್ಪ ಡಿಫ್ರೆಂಟಾಗಿ ಬರ್ತಾರೆ. ಈಗ ನೋಡಿರಿ ನೀರು ಎಳ್ಕೊಳ್ಳೋ ಅಂಥ ಸೌಂಡ್ ಬರ್ತಾ ಇದೆ ಇವಾಗ. ಆ ವೆಂಚುರಿಲಿ ಪಾಸ್ ಆಗಬೇಕಾದ್ರೆ ವ್ಯಾಕ್ಯೂಮ್ ಕ್ರಿಯೇಟ್ ಆಗತ್ತೆ ಅಲ್ಲಿ ಆ ಪ್ರೆಷರಿಗೆ. ಇಲ್ಲಿ ನೋಡಿ, ವಾಲ್ ಫುಲ್ ತಿರುಗಿಸಿಲ್ಲ ನಾನು, ಒಂದು ಸ್ವಲ್ಪ ಕಡಿಮೆ ಇದೆ. ಈಗ ನೋಡಿ, ಈಗ ತೋರಿಸ್ತೀನಿ. ಇಲ್ಲಿ ನೋಡಿ, ಎಳ್ಕೋತಾ ಇದೆ ಅದು, ನೋಡಿದ್ರಲ್ಲ. ಈಗ ವೆಂಚುರಿದು ಇನ್ನೊಂದು ಲಿಕ್ವಿಡ್ ಹೇಗೆ ಕಳಿಸ್ತೀನಿ ಅಂತೇಳಿ ನಾನು ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Malenadageleya ನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.